ಅವರನ್ನ ದೂರದೃಷ್ಟಿಯ ನಾಯಕ ಅಂತಲೂ ಸಹ ಕರೀತಾರೆ. ಕಾರಣ ಯಾಕಂತ ಹೇಳಿದ್ರೆ, ಬಹುಶಃ ಇವತ್ತು ನಾವು ಮನೆ ಕಟ್ಟಬೇಕಾದ್ರೆ ಚರಂಡಿಯ ನೀರು ಯಾವ ಕಡೆ ಬರಬೇಕು ಅಥವಾ ನಾವು ಶೌಚಾಲಯವನ್ನು ಯಾವ ಕಡೆ ಕಟ್ಟಬೇಕಂತ ನಾವು ಒಂದು ರೀತಿ ಗೊಂದಲದಲ್ಲಿ ಇರ್ತೀವಿ. ಆದರೆ ಈ ವ್ಯಕ್ತಿ 15ನೇ ಶತಮಾನದಲ್ಲೇ ಬಹುಶಃ 2025ರಲ್ಲಿ ಬೆಂಗಳೂರು ಈ ಮಾರ್ಗದಲ್ಲಿ ಕೆರೆಗಳಿರಬೇಕು, ಈ ಮಾರ್ಗದ ಜನವಸತಿ ಪ್ರದೇಶಗಳಿರಬೇಕು ಎನ್ನುವಂಥ ದೂರದೃಷ್ಟಿಯನ್ನ ಹೊಂದಿ ಅದೇ ರೀತಿ ಬೆಂಗಳೂರಿಗೆ ಒಂದು ಅಡಿಗಲ್ಲನ್ನು ಹಾಕಿದಂಥ ವ್ಯಕ್ತಿ ನಾಡಪ್ರಭು ಕೆಂಪೇಗೌಡರವರು. ಇವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸಾಮಂತರಾಗಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ತದನಂತರದಲ್ಲಿ 1510 ಜೂನ್ 27ರಂದು ಕೆಂಪನಂಜೇಗೌಡ ಮತ್ತು ಲಿಂಗಮ್ಮ ಎನ್ನುವಂಥ ಭಾವವನ್ನು ನಾವು ಕೆಂಪೇಗೌಡರಲ್ಲಿ ಕಾಣ್ತಾ ಹೋಗ್ತೀವಿ. ಅದರ ಜೊತೆಗೆ ಪ್ರೀತಿಯ ಮಕ್ಕಳೇ, ಬೆಂಗಳೂರು ನಿರ್ಮಾತೃ ಅಂದ್ರೆ ಏನು ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಈ ದಿನ ಭಾರತದ ಪ್ರತಿಷ್ಠಿತ ನಗರಗಳಲ್ಲಿ ಬೆಂಗಳೂರು ಸುಮಾರು 15ನೇ ಶತಮಾನದಲ್ಲಿ ಬೆಂಗಳೂರಿಗೆ ಒಂದು ಪೂರ್ಣವಾದಂತ ಅಡಿಪಾಯವನ್ನು ಹಾಕಿ ಮುಂದೆ ಅದರ ಮೇಲೆ ಸುಂದರವಾದಂತ ನಗರವನ್ನು ನಿರ್ಮಾಣ ಮಾಡುವಂತ ಕೀರ್ತಿ ನಾಡಪ್ರಭು ಕೆಂಪೇಗೌಡ ಸಲ್ಲುತ್ತೆ. ಈ ದಿನ ಕನ್ನಡ ನಾಡಿನ.